ಬೇಸರ, ಹತಾಶೆ ಒಡೆಯುತ್ತಾ ಮನದೊಳಗಿರುವ ಭಾರವನ್ನು ಇಳಿಸಬೇಕು.
ರಜತ್ ಮುಂಚೆ ಹೇಳ್ತೀರಾ ಗ್ಯಾಂಗ್ಗಳನ್ನೆಲ್ಲ ಅರ್ಧ ಹಾಕ್ತೀರಿ ಅಂತ. ಏನು ಕೊಡಕ್ಕಾಗ್ಲಿಲ್ಲ ನಂದು ಗೌತಮಿದು ಫ್ರೆಂಡ್ಶಿಪ್ ನ.
ಗುಳ್ಳೆ ನದೀತಾರೆ ಹೆಂಗಿದೆ ಹೇಳು, ಏಳೆಂಟು ವಾರ. ನನಗ್ ಬೈ, ನನಗ್ by.
Welcome back to another video. Bigg Boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಮಾತ್ರ ಎಕ್ಸಲೆಂಟ್ ಆಗಿದೆ. ಏಕೆಂದರೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿರುತ್ತಾರೆ. ನಿಮಗೆ ಏನೇ ದ್ವೇಷ, ಏನೇ ಕೋಪ ಇದ್ದರೂ ಈ ವಸ್ತು ಮೇಲೆ ನೀವು ತೀರಿಸಿಕೊಳ್ಳಬಹುದು ಎಂದು ಒಂದು ಟಾಸ್ಕ್ ಕೊಟ್ಟಿರು. ಅಲ್ಲಿರುವ 6 ಜನರು ಈ ಟಾಸ್ಕ್ ಅಲ್ಲಿ ಭಾಗವಹಿಸ್ತಾರೆ. ಫಸ್ಟ್ನೇದು ಭವ್ಯಗೌಡ ತ್ರಿವಿಕ್ರಮ್ ಫೋಟೋ ಹಿಡಿದು ಹೊಡೆಯುತ್ತಾರೆ. ನೆಕ್ಸ್ಟ್ ಹನುಮಂತ ಭವ್ಯಗೌಡ ಫೋಟೋ ಹಿಡಿದು ಹೊಡೆಯುತ್ತಾರೆ. ನೆಕ್ಸ್ಟ್ ಮೋಕ್ಷಿತ ತ್ರಿವಿಕ್ರಮ್ ಫೋಟೋ ಹಿಡಿದು ಹೊಡೆಯುತ್ತಾರೆ. ಮತ್ತೆ ರಜತ್ ಭವ್ಯ ಫೋಟೋ ಹಿಡಿದು ಹೊಡಿತಾರೆ. ಮಂಜಣ್ಣ ರಜತ್ ಫೋಟೋ ಹಿಡಿದು. ರಜತ್ ಮತ್ತೆ ಉಗ್ರಂ ಮಂಜು ನಡುವೆ ದೊಡ್ಡ ಫೈಟೇ ಆಗುತ್ತದೆ. ಇವರಿಬ್ಬರ ನಡುವೆ ಮಾತಿನ ಚಕಮಕಿ ಬಹಳ ನಡೆಯುತ್ತದೆ. ರಜತ್ ಆಕ್ಟ್ ಮಾಡಿ ಕೂಡ ತೋರಿಸ್ತಾರೆ, ಅವನು 7 ವಾರದಲ್ಲಿ ಹೇಗಿದ್ದ ಅಂತ ಅವನು ಆಕ್ಟ್ ಮಾಡಿ ಕೂಡ ತೋರಿಸ್ತಾರೆ. ರಜತ್ ಭವ್ಯಗೌಡ ಹತ್ರ ಹೋಗಿ ನನ್ನನ್ನು ಬೈ ಅಂತಾರೆ. ಆದ್ರೆ ಭವ್ಯಗೌಡ ನಿನಗೆ ನನ್ನ ಹತ್ರ ಬೈಸ್ಕೊಳಕ್ ನಾಚಿಕೆ ಆಗಲ್ವಾ ಅಂತ ಭವ್ಯಗೌಡ ಕಾಮಿಡಿ ಆಗಿ ಅವ್ರು ಮಾತಾಡ್ತಾರೆ. ಉಗ್ರಂ ಮಂಜುಗೆ ಬಹಳ ಸಿಟ್ಟು ಬರುತ್ತೆ. ಆಗ ಅವ್ರು ಹೇಳ್ತಾರೆ, ನಿನ್ ವ್ಯಕ್ತಿತ್ವ ನೀನ್ ನೋಡ್ಕೋ, ನನ್ ಬಗ್ಗೆ ಏನು ಹೇಳ್ಬೇಡ ಅಂತ. ಅವ್ರ ಮಧ್ಯೆ ಬಹಳ ದೊಡ್ಡ ಫೈಟ್. ಆಗ ರಜತ್ ಬಾರೋ ಬಾರೋ ಏನು ಅಂತ ದೊಡ್ಡ ಒಂಥರ ವ್ಯಕ್ತಿತ್ವ ಬಿಟ್ಟು ಮಾತಾಡ್ತಾರೆ. ಮತ್ತೆ ಸೆಡೆ ನನ್ ಮಗನೇ ಅಂತ ಮಂಜುಗೆ ಹೇಳ್ತಾರೆ. ಅದೊಂದು ವರ್ಡ್ ಯೂಸ್ ಮಾಡ್ಬಾರ್ದಿತ್ತು. ಅವರು ಒಳ್ಳೆ ಎಂಟರ್ಟೈನ್ಮೆಂಟೇ ಮಾಡ್ತಿದ್ದಾರೆ, ಅದೊಂದು ಯೂಸ್ ಮಾಡಬಾರ್ದಿತ್ತು. ನಿಮ್ ಪ್ರಕಾರ ಈ ಬಿಗ್ ಬಾಸ್ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. Thank you for watching this video.